ಸುದ್ದಿ 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಎತ್ತು ಸರಿ, ಎತ್ತು ಸರಿ. ಅಯ್ಯಯ್ಯೋ, ಅಪಾಯವಿದೆ ಎಚ್ಚರಿಕೆ ಪಿಕ್ಚರು ಥಿಯೇಟರ್ಗೆ ಹೋಗಿ ನೋಡ್ಬೇಕು. ಬಿಟ್ಬಿಡ್ತೀವಾ? ಪಿಕ್ಚರ್ ನೋಡ್ದ ಇದ್ರೆ ನಿಮ್ಮನ್ನ ಬಿಟ್ಬಿಡ್ತೀವಾ?
ಯಾರ್ದು? ನಮ್ ತಾಯಣ್ಣ ಮಿಮಿಕ್ರಿ ಮಾಡಲ್ಲ, ಯಾರ್ದು ಅಂತ ಕೇಳಿದ್ರೆ ಮಂಜಣ್ಣದು ಅಂತ ಇದೆಯಲ್ಲ. ಅಪ್ಪ, ಯಾರ್ದು? ಇಲ್ಲಿ ಯಾರೋ ಉಮಾಶ್ರೀ ಮೇಡಮ್ ಅಂತ. ಆಹಾ, ಏನ್ ಕಳೆನಣ ನಿನ್ ಮುಖದಲ್ಲಿ ಅಕ್ಕ, ಸೂಪರ್ ಕಣಕ. ಈಗ ನನ್ನ ಜೀವನ ಪಾವನ ಆಯ್ತು. ಈ ಮಿಮಿಕ್ರಿನ ಭಾರತ ದೇಶದಲ್ಲಿ ನನ್ನನ್ ಬಿಟ್ರೆ ಬೇರೆ ಯಾರು ಮಾಡಲ್ಲ ಅಂತ ನಾನ್ ಅನ್ಕೊಂಡಿದ್ದೀನಿ ಅಷ್ಟೇ. ಓಕೆ, ಇದು ಕಂಡು ಹಿಡಿತೀರಾ ಅಣ್ಣ? ಚೆಲುವಣ್ಣಂಗು ಇದು ಚಾಲೆಂಜು. ಆಮೇಲೆ ನಮ್ ಚೆಲುವ ರಾಜಣ್ಣ ನೋಡಿದಿರಲ್ಲ? ನೋಡಿಲ್ವಾ? ಅಯ್ಯೋ ನಿಮ್ಮ, ಅವ್ರು ದೊಡ್ಡ ವಿಲನ್ ಎಲ್ಲಾ ಪಿಕ್ಚರ್ ಅಲ್ವೇ. ಈ ಬಜರಂಗಿ ನೋಡಿಲ್ವಾ? ಬಜರಂಗಿಲಿ ಶಿವಣ್ಣನ ಜೊತೆ ಹೊಡೆದಾಡ್ತಾರಲ್ಲ, ಮೇನ್ ವಿಲನ್ ಅವರೇ. ವೇದ ವೇದ ಪಿಕ್ಚರು ಇರ್ಲಿ, ಮನೆಗೆ ಹೋಗಿ ನೋಡಿ ಆಯ್ತಾ? ಈಗ ಈ ಮಿಮಿಕ್ರಿ ಯಾರ್ದು ಮಂಜಣ್ಣ ಓಕೆನಾ? ಈ ಮಿಮಿಕ್ರಿನ ಯಾರ್ದು ಅಂತ ಕಂಡಿಡಿದ್ರೆ ಅವ್ರಿಗೆ ಮಂಜಣ್ಣ ಕಡೆಯಿಂದ 5,000 ರೂಪಾಯಿ ನಾನೇ ಇಸ್ಕೊಡ್ತೀನಿ. ಓಕೆನಾ? ಓಕೆನಾ ಮಂಜಣ್ಣ?
ನನ್ನ ಜೀವನದಲ್ಲೇ ಎಚ್ಚರಿಕೆ ಅಂತ ಸಿನಿಮಾ ನಾನು ನೋಡೇ ಇಲ್ಲ. ಮುಂದಿನ ಜನ್ಮ ಅಂತ ಒಂದಿದ್ರೆ ಅಪಾಯವಿದೆ ಎಚ್ಚರಿಕೆ ಪಾರ್ಟ್ 2 ನಾನು ತೆಗೆದೇ ತೆಗಿತೀನಿ. That is Raja Ravi Varma.
ಯಾರ್ದೋ? ನನ್ನ ಜೀವನ ಪಾವನವಾಗೋಯ್ತು ಅಣ್ಣ. ಓಕೆ ಅಣ್ಣ, ಓಕೆ ಮಂಜಣ್ಣ ತಗೋಬಾ ದುಡ್ಡು. ನಮ್ ಕಡೆ ಬಂದಿರೋದು ಯಾರಾದ್ರು ನೋಡ್ರಿ, ಅಷ್ಟೇನೆ ಇರೋದು ಜೀವನ. ನಗ್ಬೇಕು, ನಗ್ತಾ ಇರ್ಬೇಕು, ಆರೋಗ್ಯದಿಂದ ಇರ್ಬೇಕು, ಅವಾಗ ಅಷ್ಟೇ ಲೈಫು ಚೆನ್ನಾಗಿರುತ್ತೆ. ಟೆನ್ಷನ್ ಬಿಟ್ಟಾಕ್ರಿ, ನಗ್ತಾ ಇರ್ರಿ ಅಲ್ವಾ? ನಗ್ಬೇಕು. ಏನಂತ ಅಕ್ಕ? ನಗ್ಬಿಡು ಒಂದ್ ಸರಿಯಾ ಅಕ್ಕ. ನಿನ್ನ ಅಭಿಮಾನಿ ಅಭಿಮಾನಿ ಕಣಕ. ನೋಡಮ್ಮ, ನೋಡೋಣ ಅಲ್ಲಿ. ಅವನಿಗೊಂದು 2 ಕ್ವಾರ್ಟರ್ ಎಕ್ಸ್ಟ್ರಾ ಇವತ್ತು. ಓಕೆ, thank you. ನಗ್ತಾ ಇರಿ, ಲವ್ you. ದಯವಿಟ್ಟು ಅಪಾಯವಿದೆ ಎಚ್ಚರಿಕೆ ಪಿಕ್ಚರ್ನ ನೋಡಿ ಸಪೋರ್ಟ್ ಮಾಡಿ. ನೀವು
ಅಕ್ಕ ಚೆನ್ನಾಗಿದೆಯಾ? ಏನ್ ಹೆಸರು? ಕಾಂಚನಗಂಗಾ, ಕಾಂಚನಮಾಲ. ಆಹಾ, ಏನು ಯಾ ಮಂಜಣ್ಣ ಎಲ್ಲಿದ್ದಾರೆ? ಮಂಜಣ್ಣ ಎಲ್ಲಿದ್ದಾರೆ? ಏನಣ್ಣ, ಆ ಕರ್ಣನ್ ಥರ ಎಲ್ಲ ರೆಡಿ ಮಾಡೋ ಅಷ್ಟು ದೂರದಲ್ಲಿ ನಿಂತಿದೆಯಲ್ಲಣ್ಣ. ಆ ಬಾರಣ ಮುಂದಕ್ಕೆ, ನಿನ್ ದಮ್ಮೆ ಅಂತೀನಿ ಬಾರಣ, ಈಗ್ಲಾದ್ರೂ ಬಾರಣ. ನೋಡಿ, ಆಗ್ಲಿಂದ ಮಂಜಣ್ಣವ್ರು ಹೇಳ್ತವ್ರೆ ಮಂಜಣ್ಣ ಮಂಜಣ್ಣ. ನೋಡಿ, ನಮಗೆ ಗೊತ್ತೇ ಇಲ್ಲ. ಗೊತ್ತೋ ಗೊತ್ತಿಲ್ಲ, ಅವ್ರ ಅಮ್ಮನ್ನೇ ಮಾತಾಡಿಸ್ಬಿಟ್ಟೆ ನಾನು. ಅಣ್ಣ ಆರಾಮಣ್ಣ? ಊಟ ಅರೇಂಜ್ ಆಗಿದೆಯಾ? ಸಿಗುತ್ತಾ? ಗುಡ್. ಅಮ್ಮ ಆರಾಮ? ಆಹಾ, ನಗು ನಗು ನೋಡಿ ಅಮ್ಮನ ಮುಖದಲ್ಲಿ ನಾಚಿಕೆ. ಅದಕ್ಕೆ ಹೇಳ್ತಾರೆ ನೋಡಿ, ಬಡವ ಶ್ರೀಮಂತ ಅಂತ ಭೇದ ಭಾವ ತೋರ್ದನೆ ಫ್ರೀಯಾಗಿ ಸಿಗೋ ಒಂದೇ ಒಂದು ಒಡವೆ ಯಾವ್ದಾದ್ರೂ ಇದ್ರೆ ಅದು ನಗು ಮಾತ್ರ ಅಲ್ವಾ? ಮೈ ತುಂಬ ಒಡವೆ ಹಾಕೊಂಡ್ಬಿಟ್ಟು ನಗು ಇಲ್ಲ ಅಂದ್ರೆ ಆ ಒಡವೆ ಗಂಧ ಸಿಗುತ್ತಾ ಇಲ್ಲ ಮನುಷ್ಯನ ಗಂಧ ಸಿಗುತ್ತಾ? ಸಿಗಲ್ಲ ತಾನೆ. ನಗಬೇಕು, ನಗಬೇಕು, ನಗುತ್ತಾ ಇರಬೇಕು, ಆರೋಗ್ಯದಿಂದ ಇರಬೇಕು. ಏನಂತೀಯಮ್ಮ ಅಲ್ವಾ? ಅದಕ್ಕೆ ಬರ್ಲಿ ಹೊಡ್ರೆ ಒಂದು ಚಪ್ಪಾಳೆ. ನೋಡ್ತಾ ಇದೀನಿ, ಬರೀ ಬೆನ್ನೆ ಕಾಣ್ತೈತೆ, ತಲೆನೇ ಕಾಣ್ತೀನಿ, ಹಿಂಗೆಲ್ಲ ನೋಡ್ತಾ ಇದ್ದೀನಿ, ಮನುಷ್ಯನೇ ಕಾಣ್ತೀರ. ಹಿಂಗ್ ನೋಡ್ತೀನಿ ಸರ್, ನಿಜವಾಗ್ಲೂ ಇವರು ರಿಯಲಿ ಗ್ರೇಟ್ ಸರ್. ಅದೇನು ನಿಜವಾಗ್ಲೂ ಸರ್, ನಾನು ಇಷ್ಟುದ್ದ ಮನುಷ್ಯ ನೋಡೇ ಇರಲಿಲ್ಲ. ಸೂಪರ್ ಸರ್, ಸೂಪರ್, ಕೂತ್ಕೊಳ್ಳಿ ಸರ್. ಆಮೇಲೆ ನಿಜವಾಗ್ಲೂ ನೋಡಿ, ಸಾಹೇಬ್ರು ಅವ್ರು ಇನ್ಸ್ಪೆಕ್ಟರ್ ಆಗವ್ರೆ, ಅವ್ರು ಹೆಂಗಿದ್ರು ಜನ ನೋಡ್ತಾರೆ, ಜನ ಹೆದರ್ಕತ್ತಾರೆ, ಮತ್ತೆ ಎಲ್ಲ ಆಗತ್ತೆ. ದೇವ್ರ ದಯಿಂದ ಅಷ್ಟುದ್ದ ಪರ್ಸನಾಲಿಟಿ ನಮ್ಗಿದ್ಬಿಟ್ಟಿದ್ರೆ ನಾವು ಯಾರಿಗೂ ಏನು ಮಾಡದೆ ಬೇಕಾಗಿತ್ತಲ್ಲ. ರೋಡ್ ತುಂಬ ನನ್ನೇ ನೋಡ್ಕೊಂಡ್ ತಿರುಗ್ಬಿಡ್ತಿದ್ರು ಜನ. ಅಲ್ಲ, ನಮ್ದು ಒಂದು ಪರ್ಸನಾಲಿಟಿನೇ ನಮ್ಮ, ಅವ್ರ ಮುಂದೆ ನಮ್ದೇನೂ ಇಲ್ಲ ಅಲ್ವಾ? ನಾನು ಪರ್ಸನಾಲಿಟಿ ಚೆನ್ನಾಗಿದ್ದೀನಾ? ನಿನ್ ಮಕ್ಕಳು ಬಿದ್ದಾಗ ಅಂತವ್ರು ನೋಡಿಲ್ಲ ಯಾರ ಕಡೆ. ಇರ್ಲಿ, ಪರವಾಗಿಲ್ಲ. ಎಲ್ಲ ಬಿಗ್ ಬಾಸ್ ಎಲ್ಲ ನೋಡ್ತಾ ಇದ್ದೀರಾ? ಯಾರು ಗೆಲ್ತಾರೆ? ಆ ಅವ್ನು ಯಾರೋ ಸುದೀಪ್ ಅಣ್ಣ ಗೆಲ್ತಾರೆ ಅಂತವ್ರಲ್ಲಪ್ಪ. ಸುದೀಪ್ ಅಣ್ಣ ಕಂಟೆಸ್ಟೆಂಟ್ ಅಲ್ಲ, ಅವ್ರು ಶೋ ಹೋಸ್ಟರ್. ಯಾರು ಗೆಲ್ತಾರೆ ಹಂಗಾರೆ? ಯಾಕೋ ಹನುಮಂತಂಗೆ ಓಟ್ ಜಾಸ್ತಿ ಹಾಕಿ.
ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.